ಗುರುವಿನಲ್ಲಿ ಹೋಗಿ ದುಡ್ಯಾವಲ್ಲ, ಗುರು ಹೇಳಿದ ಮಾತು ಕೇಳಾವಲ್ಲ.
ಕೇಳವಲ್ಲ.
ಮಹೇಶಿ ಅಂತವಾಗ ಹನಿಬಾರ ಮುಗಿದು ಬತ್ತು,
ಹಾ ಹಾ
ಹನಿಬಾರ ಮುಗಿದು ಬತ್ತು. ಇವನು ಒಯ್ಯಾಕ ಯಮ ಬಂದ,
ಹೌದು, ಬರಾವ್ರಿ ಯಾಕೆ ಕೇಳ್ತಾನ.
ಇವನು ಒಯ್ಯಾಕ ಯಮ ಬಂದ.
ಹಾ ಹಾ
ಇವ ತಿಳ್ಕೊಂಡ, ನನ್ನ ಒಯ್ಯಾಕ ಯಮ ಬಂದಪ್ಪ, ಇನ್ನೇನು ಮಾಡೋದು, ಏನು ಹೇಳಿದ್ರ ಅವ ಬಿಡಂಗಿಲ್ಲ ನಮಗ,
ಹಂಗ್ಯಾಂಗ ಬಿಡ್ತಾನ್ರಿ ಅವ ಬಂದಂದ್ರ.
ಇದಕ್ಕೇನಾದ್ರೂ ಒಂದು ಉಪಾಯ ಮಾಡ್ಬೇಕಂದ. ದೂರಿಂದ ಯಮ ಬರೋದು ನೋಡಿ, ಬರ್ರಿ ಅಪ್ಪ ಅಂತ ಉದ್ದಕ್ಕೆ ಹೋಗಿ ಕಾಲಿಗೆ ನಮಸ್ಕಾರ ಮಾಡಿದ.
ಹಾ
ಯಮಗ್ ಹೋಗಿ ಉದ್ದಕ ದೀರ್ಘ ದಂಡ ನಮಸ್ಕಾರ ಮಾಡಿದ.
ಹೌದು.
ಯಮ ತಿಳ್ಕೊಂಡ, ಏನಪ್ಪ ನನಗೆ ಯಾರೂ ಕಿಮ್ಮತ್ತು ಕೊಡಂಗಿಲ್ಲ,
ಹಾ ಹಾ
ನನಗೆ ಯಾರೂ ಮರ್ಯಾದೆ ಕೊಡಂಗಿಲ್ಲ,
ಹೇ ಕೊಡಂಗಿಲ್ಲ,
ನನಗೆ ದೀರ್ಘ ದಂಡವತ್ತ ನಮಸ್ಕಾರ ಆಗ್ತಾನಲ್ಲ, ಎಂಥ ಪುಣ್ಯವಂತಿರ್ಬೇಕು ಅಂತಂದ್ರು.
ಹೌದು.
ಬರ್ರಿಪ್ಪ ಬರ್ರಿ ಬರ್ರಿ ಅಂತ ಒಳಗೆ ಮನ್ಯಾಗ ಕರ್ಕೊಂಡು ಹೋದ.
ಹಾ
ಮನೆ ಒಳಗೆ ಕರ್ಕೊಂಡು ಹೋಗಿ ಮಂಚದ ಮ್ಯಾಲ ಕುಣಿಸಿ ಎಮ್ಮೆ ಹಾಲಿದ್ದು,
ಹಾ
ಎಮ್ಮೆ ಹಾಲು ಕಡ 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 ಕಾಸಿ
ಹತ್
ಕಡ ಕಡ ಕಾಸ್ದ. ಅದ್ರಾಗ ಒಂದು ನಾಲ್ಕೈದು ನಿದ್ದೆ ಗುಳಿಗೆ ಹೋಗದ,
ಹಾ ನೋಡಪ್ಪ ದಗದ.
ಅದ್ರಾಗ ಒಂದು ನಾಲ್ಕೈದು ನಿದ್ದೆ ಗುಳಿಗೆ ಹೋಗದ. ಯಪ್ಪ ಭಾಳ ದಿನಕ್ಕೆ ನನ್ನ ಮನೆಗೆ ಬಂದಿರೋ, ನನ್ನ ಜನ್ಮ ಪಾವನ ಆಯ್ತು, ಇವ ಹಾಲು ಕುಡ್ರಿ ಅಂದ ಯಮಗ.
ಹಾ ಹಾ
ಯಮ ತಿಳ್ಕೊತು, ನನಗೇನು ಕಿಮ್ಮತ್ತು ಕೊಟ್ಟಪ್ಪ ಇವ, ಇಂಥವನ ಜೀವ ಒಯ್ಯಾಕ ಬಂದಿಲ್ಲ ನಾನು.
ಹೌದು. ಹಾ ಹಾ
ಕನಿಕರ ಬತ್ತು ಒಂದು ಚರಿಗೆ ಹಾಲು ಎಬ್ಬಿಸಿ ಗುಟ ಗಟ ಗಟ ಕುಡಿದು ಬಿಟ್ಟ.
ಹಾ ಹಾ
ನಿದ್ದಿಗುಳಿಗೆ ಹಾಕಿ ಬಿಟ್ರೆ ಅದ್ರಾಗ ಕೇಳ್ತೈತೇನ್ರಿ?
ಏ ಗಾಂವ್ ನಿದ್ದೆ ಹೊಡಿತಾನ್ರಿ ಅವ.
ಹಾಲು ಕುಡ್ದು ಹಿಂದೆ ಸರಿಗುಡ್ದ ತೂಗುಡಿಕೆ ಬತ್ತು ಮಂಚದ ಮ್ಯಾಗ ಏನು ಹೊಳೆದ್ ನೋಡಿ ಯಮ.
ಹಾ
ಅಂಗಳಾಗ ಕ್ವಾಣ, ಮಂಚದ ಮ್ಯಾಲೆ ಯಮ.
ಹೌದು.
ಇನ್ನು ಬರೋಬ್ಬರಿ ಒಂದು ಆರು ತಾಸು ಹೇಳಂಗಿಲ್ಲ ಇವ. ಯಾರ್ಯಾರ ಲಿಸ್ಟ್ ಐತಿ ನೋಡ್ಬೇಕು ಗಪ್ಪ ನೀವು ಮಹೇಶ್.
ಹಾ ನೋಡಪ್ಪ ಹೆಂಗ ಮಹೇಶ.
ಇನ್ನು ಯಾರ್ಯಾರ ಲಿಸ್ಟ್ ನೋಡ್ಬೇಕಂತಂದ ಒಂದು ನೂರ ಒಂದು ಮಂದಿನ ಒಯ್ಯಾಕ ಬಂದಿದ್ದವ.
ಹೋ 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 ಹೋ
ಒಮ್ಮೆ ಯಮಲೋಕದಿಂದ ತೆಳಗಿಳಿದು ಬಂದಂದ್ರೆ ಒಂದು ನೂರ ಒಂದು ಮಂದಿನ ಒಯ್ಯಾಕ ಲಿಸ್ಟ್ ತಯಾರು ಮಾಡ್ಕೊಂಡು ಬಂದಿದ್ದ.
ಹಾ
ಒಂದು ನಂಬರ್ ಲಿಸ್ಟ್ ಇವಂದ ಇತ್ತದ,
ನೋಡಪ್ಪ ದಗದ.
ಒಂದು ನಂಬರ್ ಲಿಸ್ಟ್ ಇವಂದ ಇತ್ತು. ಯಪ್ಪ ಘಾತ ಆಯ್ತು ನಾವು.
ನಂದು ಐತಿ ಅಪ್ಪ ಲಿಷ್ಟ.
ಫಸ್ಟಕ್ಕೆ ನನ್ನ ಒಯ್ತಾನ ಮಗ, ಏನು ಬಿಡುದಿಲ್ಲ ಅಂದ.
ಹಾ
ಬಾ ಮಗನ ಒಯ್ಯಕೆ ಅಂದ.
ಹಾ
ಮ್ಯಾಗ ಒಂದು ನಂಬರ್ ಇದ್ದದ್ದ ತನ್ನ ಲಿಸ್ಟ್ ಹೋದ ಬಡ್ಡ್ಯಾಗ ತುರುಕಿದ್ ನೋಡ್ರಿ, ಒಂದ್ ನಂಬರ್ ಒಂದಕ್ಕೆ ಒಂದ್ ನೂರ ಒಂದಕ್ಕೆ.
ಹೋ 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 ಹೋ
ಇವ್ರನ್ನೆಲ್ಲ ತಗೊಂಡು ಬರುತ್ತಕ ನಾ ಇನ್ನಟ್ ಹೆಂಡ್ರ ಜೋಡಿ ಮಕ್ಕಳ ಜೋಡಿ ಸಂಸಾರ, ನಾ ಯಾರ್ಯಾರಿಗೆ ಎಷ್ಟು ರೊಕ್ಕ ಕೊಟ್ಟಿನಿ, ಎಲ್ಲೆಲ್ಲಿ ಗಳಿಸಿಟ್ಟಿನಿ, ನನ್ನ ಮಕ್ಕಳಿಗೆ ಹೆಂಡ್ರಿಗೆ ಸಾಯ ಹೇಳಿ ಸಾಯ್ಬೇಕಂದ.
ಹಾ ಹೌದು.
ಐದಾರು ತಾಸು ಯಮ ಮನ್ಕೊಂಡ ಮನ್ಕೊಂಡು ಎದ್ದ.
ಹಾ. ಹೌದು.
ಏ ಪುಣ್ಯಾತ್ಮ, ನಿನ್ನ ಮನೆ ಒಳಗೆ ನನಗೆ ಇಟ್ಟ ಆನಂದ ನಿದ್ದೆ ಇತ್ತು, ನನಗೆ ಎಲ್ಲೆಲ್ಲೂ ನಿದ್ದೆ ಆಗಿದ್ದಿಲ್ಲ ಕಣ್ತುಂಬ.
ಹೌದು.
ನನ್ನ ಕಾಲಿಗೆ ನಮಸ್ಕಾರ ಮಾಡಿ ಚರಿಗೆ ಹಾಲು ಕೊಟ್ಟ ಮನಗಿಸಿದ ನೋಡು, ಆರು ತಾಸು ನನಗೆ ಆನಂದ ಆಗ್ಯದ, ಆನಂದ ಆಗ್ಯದ ಅಂದ.
ಹಾ. ಹೌದು.
ಯಪ್ಪ, ನಿಮ್ಗೆ ಆನಂದ ಆದ್ರೆ ಭಾಳ ಚಲೋ ಆತ್ರಿ ಅಂದ.
ಹಾ.
ಅವನಲ್ಲಿ ಕನಕರ್ ಬತ್ತು, ಫಸ್ಟ್ ನಂಬರ್ ಇವಂದ ಐತಿ.
ಹಾ.
ಇಟ್ಟೊಂದು ಉಪಕಾರ ಮಾಡಿ ನನಗೆ ಆರು ತಾಸು ಇವ್ ಮನಗಿಸ್ಯಾನಂದ್ರೆ ಈಗ ಸದ್ಯ ಇವನು ಒಯ್ದು ಬೇಡ, ಇನ್ನ ಮ್ಯಾಗಿಂದ ಹೋಗೋದು ಬೇಡ, ಇನ್ನು ಬಡ್ಡ್ಯಾನ್ ಲಿಸ್ಟ್ದಿಂದ ತೆಗಿನು ನಾವು.
ಹಾ. ಏ ಮತ್ತೆ ಬತ್ತ ಮಹೇಶ್ ನಿನ್ನ ಪಳೆ.
ನಂಬರ್.